ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ಹನ್ನೆರಡನೆಯ ಶ್ಲೋಕ ಮತ್ತು ಅದರ ವಿವರಣೆ. ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶಬದ್ಧ ಮಾಂಗಲ್ಯ ಸೂತ್ರಶೋಭಿತ ಕಂದರ. ಆಕೆಯ ಚುಬುಕವು ಅಂದರೆ ಗದ್ದ ಅನಾಕಲಿತ ಸಾದೃಶ್ಯವಾದುದು. ಅದನ್ನು ಹೋಲಿಸಲು ಉಪಮಾನವನ್ನು ಕೊಡಲು ಸಾಧ್ಯವಾಗದ ಮುದ್ದಾದ ಚುಬುಕವದು. ಆ ಗದ್ದ ಹೊತ್ತಿ ಹಿಡಿದಂತಿಲ್ಲ, ಅತಿ ಉದ್ದವಾದುದಲ್ಲ, ಇಷ್ಟು ಅಗಲ ಇರುವುದೋ ಇಷ್ಟೇ ಇಷ್ಟು ಇದ್ದು ರೂಪುಗೆಡುವುದೋ ಅಲ್ಲದ ಗದ್ದವದು. ಮುಖವೆಲ್ಲ ಚೆನ್ನಾಗೇ ಇದೆ, ಎಲ್ಲಿ ಹೋಗಿ ಆ ಗದ್ದ ಮಾತ್ರ ಎನ್ನುವಂತೆ ಮುಖದ ಸೌಂದರ್ಯವನ್ನು ವಿರೂಪಗೊಳಿಸುವುದನ್ನು ನೋಡುತ್ತಿರುತ್ತೇವೆ. ಆ ಜಗನ್ಮಾತೆಯ ಶಿರಸ್ಸಿನಿಂದ, ಕೇಶಪಾಶಗಳಿಂದ, ಕಿರೀಟದಿಂದ ಹಿಡಿದು ಪ್ರತಿ ಅಣುವೂ ಸೌಂದರ್ಯ ಶಾಂತಿ ನಿಲಯಗಳು. ಆದ್ದರಿಂದ ಆಕೆಯ ಚುಬುಕವು ಅನಾದೃಶವಾದುದು. ಆ ಮುಖಕಮಲದ ಸೌಂದರ್ಯವನ್ನು ಇಮ್ಮಡಿಗೊಳಿಸುವಂತಹುದು. ನಸುಬಾಗಿದ ಆ ಚುಬುಕವನ್ನು ದಾಟಿ ಮಾತೆಯ ಕಂಠ ಪ್ರದೇಶವನ್ನು ದರ್ಶಿಸೋಣವೇ? ಕಾಮೇಶಬದ್ಧ ಮಾಂಗಲ್ಯ ಸೂತ್ರಶೋಭಿತ ಕಂದರ. ಮುಖ ಸೌಂದರ್ಯವನ್ನು ನೋಡುತ್ತಾ ನೋಡುತ್ತಾ ಭಕ್ತರ ದೃಷ್ಟಿ ಆಕೆಯ ಕಂಠದಲ್ಲಿ ತೂಗಾಡುತ್ತಿದ್ದ ಮಾಂಗಲ್ಯದ ಮೇಲೆ ನೆಲೆಸಿತು. ಕಾಮೇಶ್ವರನಾದ ಈಶ್ವರನು ತನ್ನ ಪವಿತ್ರ ಹಸ್ತಗಳಿಂದ ಶ್ರೀ ಜಗನ್ಮಾತೆಯ ಕತ್ತಿನಲ್ಲಿ ಕಟ್ಟಿದ ಮಾಂಗಲ್ಯವದು. ಸರ್ವ ಜೀವಿಗಳಿಗೂ ಸರ್ವ ಭವಬಂಧಗಳೂ ಭವಪಾಶಗಳನ್ನು ಹೋಗಲಾಡಿಸಿ ಮುಕ್ತಿಯನ್ನು ಪ್ರಸಾದಿಸುವ ಪರಮಶಿವ ತಾನು ಜಗನ್ಮಾತೆಯ ಕತ್ತಿನಲ್ಲಿ ಮೂರು ಗಂಟುಗಳನ್ನು ಹಾಕಿ ಗೃಹಸ್ಥನಾಗಿ ಬಂಧಿತನಾದ ವಿಚಿತ್ರವಾದ ಮಹಾದ್ಭುತ ಘಟ್ಟಕ್ಕೆ ನಾಂದಿಯಾದ ಮಾಂಗಲ್ಯವದು. ಈಶ್ವರನು ಬಂಧಿತನಾದನೇ ಆಗಲಿಲ್ಲ. ಪ್ರಕೃತಿ ಪುರುಷರು ವಿವಾಹ ಬಂಧನದಲ್ಲಿ ಪವಿತ್ರತೆಯನ್ನು, ಆದರ್ಶ ದಾಂಪತ್ಯ ಜೀವನವನ್ನು, ಆ ಮೂಲಕ ಗೃಹಸ್ಥಾಶ್ರಮದಲ್ಲಿದ್ದುಕೊಂಡೇ ಸ್ವಧರ್ಮಾಚರಣೆಯನ್ನು ನಿರ್ವಹಿಸಿ ಕೈವಲ್ಯವನ್ನು ಪಡೆಯದೆನ್ನು ಪಡೆಯಬಹುದೆನ್ನುವ ಸರ್ವ ಮಾನವ ದೇವ ದಾನವ ಪ್ರಾಣಿಕೋಟಿಗಳೆಲ್ಲದಕ್ಕೂ ತೋರಿಸಿಕೊಟ್ಟ ಮಾಂಗಲ್ಯಧಾರಣ ಘಟ್ಟವದು. ಆದರ್ಶ ದಾಂಪತ್ಯದ ಪ್ರತೀಕವದು. ಯೋಗೀಶ್ವರನಾದ ಈಶ್ವರನನ್ನಲ್ಲದೆ ಬೇರೆ ಯಾರನ್ನೂ ವರಿಸೆನೆಂದು ಪ್ರತಿಜ್ಞೆಗೈದಳು ಪರ್ವತ ರಾಜಪುತ್ರಿ ಪಾರ್ವತಿ. ಅತ್ಯಂತ ಸುಖವಾಗಿ ಭೋಗಭಾಗ್ಯಗಳಲ್ಲಿ ಬೆಳೆದ ಆಕೆ ಯೋಗದ ಮಹಿಮೆಯನ್ನರಿತ ಮಹಿಳೆ. ಭೋಗವನ್ನು ಯಾರಿಂದ ಬೇಕಾದರೂ ಪಡೆಯಬಹುದು, ಆದರೆ ಯೋಗವನ್ನು ಸಿದ್ಧಿಸಿಕೊಳ್ಳಲು ಎಲ್ಲರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ಜಗದ್ಗುರು ಪರಮಗುರುವೇ ಆಗಬೇಕು. ಆ ಗುರು ಪರಮೇಶ್ವರ.
ಆ ಪರಮಗುರುವನ್ನು ಪಡೆಯಲು ಪಾರ್ವತಿ ತಪಸ್ಸನ್ನಾಚರಿಸಿ ಆಹಾರವನ್ನು ಕೂಡ ವರ್ಜಿಸಿ ಕೊನೆಗೆ ಒಣ ಎಲೆಗಳನ್ನು ಕೂಡ ತಿನ್ನದೆ ಅಪರ್ಣಾ ಎಂಬ ಹೆಸರನ್ನು ಪಡೆದಳು. ಹೀಗೆ ಈಕೆ ತಪಸ್ಸು ಮಾಡುತ್ತಿದ್ದಾಗ ಈಶ್ವರನ ನಿಗ್ರಹವನ್ನು ಪರೀಕ್ಷಿಸಲು ಹೋದ ಮನ್ಮಥ ಭಸ್ಮವಾದ. ಆತನನ್ನು ಪುನರ್ಜೀವಗೊಳಿಸಲು ಪಾರ್ವತಿ ಈಶ್ವರನಲ್ಲಿ ಪ್ರಾರ್ಥಿಸಿ ಸಫಲಳಾದಳು. ಮತ್ತೆ ಈಶ್ವರನೇ ಸ್ವತಃ ವೃದ್ಧನ ರೂಪದಲ್ಲಿ ಬಂದು ಪಾರ್ವತಿಗೆ ಪರಮೇಶ್ವರನನ್ನು ಕುರಿತು ಆತ ಪರಮವಿರಾಗಿ ಎಂದೂ ಧನವಿಹೀನ ಎನ್ನೆಂದು ಬಣ್ಣಿಸಿದ. ಆಕೆ ಆ ಮಾತುಗಳನ್ನೆಲ್ಲ ಆಲಿಸಿದಳು. ಆ ವೃದ್ಧನಾಡಿದ ಮಾತುಗಳಲ್ಲಿ ನಿಂದೆಯೂ ಕೂಡ ಸ್ತುತಿಯಾಗಿ ಪಾರ್ವತಿಗೆ ಕೇಳಿಸಿತು. ಆ ವೃದ್ಧನನ್ನು ಮೃದುವಾಗಿ ಗದರಿಸಿ ತಾನು ಆ ಯೋಗೀಶ್ವರನಿಗೇ ಅರ್ಧಾಂಗಿಯಾಗುವಿರುವೆನೆಂದು ದೃಢ ನಿಶ್ಚಯದಿಂದ ಹೇಳಿದಳು. ಈಶ್ವರ ನಿಂದೆಯನ್ನು ಆಲಿಸಲು ಸಹ ಇಷ್ಟಪಡದ ಆ ತಾಯಿ ಕಾವ್ಯಾಲಾಪಳಾಗಿ ಶ್ರೀ ಮಹಾವಿಷ್ಣುವಿನ ನೇತೃತ್ವದಲ್ಲಿ ಬ್ರಹ್ಮನೇ ಪೌರೋಹಿತ್ಯವನ್ನು ವಹಿಸಲು ಸಕಲ ಲೋಕಗಳಿಗೂ ಶ್ರೇಯಃ ಕಾಮನೆಗಾಗಿ ನಡೆದ ಈ ಮದುವೆ ಈಶ್ವರ ಕಾಮೇಶ್ವರನಾಗಿ, ಈಶ್ವರಿಯು ಕಾಮೇಶ್ವರಿಯಾಗಿ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದರು. ಆ ಸಮಯದಲ್ಲಿ ಮಾತೆಯ ಕತ್ತಿನಲ್ಲಿ ಕಟ್ಟಿದ ಮಾಂಗಲ್ಯ ಆ ಘಳಿಗೆಗಳು ಚಿರಂಜೀವಿತ್ವವನ್ನು ಸಾಧಿಸಿಕೊಂಡವು. ಮಂಗಳಗೌರಿಯಾದ ಆಕೆ ಮಂಗಳಕರವಾದ ಶಿವ ಅಂದರೆ ಪರಮೇಶ್ವರನ ಕೈಯಿಂದ ಮಾಂಗಲ್ಯ ಧಾರಣೆ ಮಾಡಿಸಿಕೊಂಡಳು. ಯುಗ ಯುಗಗಳಿಂದಲೂ ಕೋಟಿ ಕೋಟಿ ಮುತ್ತೈದರಿಗೆ ಆರಾಧ್ಯ ದೈವವಾದ ಮಾಂಗಲ್ಯ ಅದು. ತಾನು ಸುಮಂಗಲಿಯಾಗಿ ಮರಣಿ ಹೊಂದ ಮರಣ ಹೊಂದಬೇಕೆಂದು ಪ್ರತಿ ಪುಣ್ಯಸ್ತ್ರೀಯು ಪ್ರಾರ್ಥಿಸುವ ಮಾಂಗಲ್ಯ ಅದು. ಈಶ್ವರನಿಗೆ ಸಹ ಪೂಜನೀಯವಾದ ಮಹಾಪಾತಿವ್ರತ್ಯ ತಪೋಶಕ್ತಿ ಇರುವ ಮಾಂಗಲ್ಯ ಅದು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಭಿ ಸುಭಗೆ ಸಂಜೀವ ಶರದಾಂ ಶತಂ ಎನ್ನುತ್ತಾ ವಿವಾಹದ ಶುಭ ಮುಹೂರ್ತ ಸಮಯದಲ್ಲಿ ಮಾಂಗಲ್ಯ ಧಾರಣೆಯಾಗುವ ವೇಳೆಯಲ್ಲಿ ಪವಿತ್ರ ಮಂತ್ರೋ ಮಂತ್ರೋಚ್ಚರಣೆಯಲ್ಲಿ ಅಂತರ್ಗತವಾಗಿರುವ ಪವಿತ್ರ ಮಾಂಗಲ್ಯ ಮಂಗಳಘೋಷವನ್ನು ಕೇಳುತ್ತೀವಿ. ಜಗನ್ಮಾತೆಯ ಕೊರಳಿನಲ್ಲಿನ ಮಾಂಗಲ್ಯಕ್ಕೂ ಅಷ್ಟೇ ಪವಿತ್ರತೆ, ಪೂಜನೀಯವಾದ ಮಹತ್ವ, ತೇಜಸ್ಸು ಇವೆ. ಸತೀದೇವಿಯಾಗಿ ಆತ್ಮಾಹುತಿ ಮಾಡಿಕೊಂಡ ದಕ್ಷಪುತ್ರಿ ದಾಕ್ಷಾಯಿಣಿ ಮರುಜನ್ಮದಲ್ಲಿ ಪಾರ್ವತಿಯಾಗಿ ಜನಿಸಿ ಪರಮೇಶ್ವರನ ಕೈಲಿ ಮತ್ತೆ ಧಾರಣೆ ಮಾಡಿಸಿಕೊಂಡ ಮಾಂಗಲ್ಯ ಅದು. ಇದಿಷ್ಟು ಹನ್ನೆರಡನೇ ಶ್ಲೋಕದ ವಿವರಣೆ. ಮತ್ತೆ ಮುಂದಿನ ಹದಿಮೂರನೇ ಶ್ಲೋಕ ಮತ್ತು ವಿವರಣೆಯೊಂದಿಗೆ ಭೇಟಿಯಾಗೋಣ ವೀಕ್ಷಕರೇ. ಧನ್ಯವಾದಗಳು.